ನಮಗೆ ಇಲ್ಲಿ ಮಧ್ಯಕ್ಕೆ ಬ್ರೇಕ್ ಮಾಡಿ ಕಟ್ ಮಾಡಿ ಅವೆಲ್ಲ ಹೇಳ, ಸುಮ್ಮನೆ ಹೇಳ್ತಾ ಹೋಗ್ತೀನಿ ಅಂತ. ನಾನು ಅವಾಗ ಒಂದು ಸಣ್ಣ ರಿಕ್ವೆಸ್ಟ್ ಇಟ್ಟೆ, ಸರ್ ಎರಡು ಸಲ ಮಾಡ್ಬೋದಾ ಅಂತ. ಮಾಡ್ಬೋದು, ಆದರೆ ಒಂದು ಸಲ ಮಾಡ್ದಂಗೆ ಇನ್ನೊಂದು ಸಲ ಬರುತ್ತೆ ಅಂತಿಲ್ಲ ಅಂದ್ಬಿಟ್ರು.
ಅಲ್ಲ, ಅಣ್ಣವರಿಗೆ ಸಮಾಧಾನ ಆಗ್ತಿಲ್ಲ. ಆಮೇಲೆ ನಂದು ಪುಟಾಣಿ 15,000 ರೂಪಾಯಿ ಕೀಬೋರ್ಡಿಂದ ಅಷ್ಟೊಂದು ತಗೊಂಡು ಅದಕ್ಕೆ ಸ್ಯಾಂಪಲ್ ಮಾಡ್ಕೊಂಡು
ಸ್ಯಾಂಪಲ್ ಮಾಡಿಕೊಂಡ್ರು.
ದೇವರು ಇದನ್ನೆಲ್ಲ ಮಾಡಿಸಿಕೊಟ್ನಲ್ಲ, ಅವನಿಗೆ ಹೇಳ್ಬೇಕಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತಿಗೂ ಕೂಡ ಜನುಮದ ಜೋಡಿ ಕಾಲಾತೀತವಾಗಿ ನಿಂತ ಜನುಮದ ಜೋಡಿ ಯಾಕಪ್ಪ ಅಷ್ಟೊಂದು ಫೇಮಸ್ ಆಯಿತು? ಸುಮ್ಮನೆ ಸುಮ್ಮನೆ ಫೇಮಸ್ ಆಗೋಯ್ತಾ? ಅದಕ್ಕೆ ಮೂಲ ಕಾರಣ ಸಂಗೀತ, ಮ್ಯೂಸಿಕ್. ನನ್ನ ಎಲ್ಲ ಸಿನಿಮಾಗಳಿಗೂ ಮ್ಯೂಸಿಕ್ಕೇ ನನ್ನ ವೆಹಿಕಲ್. ಮೊದಲು ಮ್ಯೂಸಿಕ್ ಹೋಗಿ ತಲುಪಿಬಿಡ್ಬೇಕು ಅವ್ರನ್ನ, ಅವರ ಮನಸ್ಸಿನ ಒಳಗೆ ಅದು ಇಳಿದು ಬಿಡಬೇಕು, ಅದು ಒಂದು ರೀತಿ ಅವರನ್ನು ಆಕರ್ಷಿಸಿಬಿಡ್ಬೇಕು. ಅದಾದಮೇಲೆ ನನ್ನ ಸಿನಿಮಾ ತಾನೇ ತಾನಾಗಿ ಅವರನ್ನು ರೀಚ್ ಆಗುತ್ತೆ ಅನ್ನುವಂಥ ನಂಬಿಕೆಯೊಂದಿಗೆ ನಾನು ಸಿನಿಮಾ ಮಾಡ್ತಾ ಇರೋದು. ನನ್ನ ಎಲ್ಲ ಸಿನಿಮಾಗಳಲ್ಲೂ ಅದು ಇದ್ದೇ ಇದೆ. ನಿಮ್ಮ ಜೊತೆ ಇದು ಮಾಡಿದಾಗಲೂ ಅಷ್ಟೇ, ಅಶ್ವಥ್ ಜೊತೆ ಮಾಡಿದಾಗಲೂ ಅಷ್ಟೇ, ಬೇರೆ ಬೇರೆ ಯಾವ್ಯಾವುದೋ ಮ್ಯೂಸಿಕ್ ಡೈರೆಕ್ಟರ್ಗಳು ಯಾರ್ಯಾರ ಜೊತೆ ಮಾಡಿದಾಗ್ಲೂ ಇದೇ ನನ್ನ ಉದ್ದೇಶ. ಸೊ ಇಲ್ಲೂ ಅದು ಒಂದು ರೀತಿ ಸಾಕಾರಗೊಂಡಿತು ಅನ್ನೋದು ಇದೆಯಲ್ಲ, ಅದೇ ಭಾಳ ದೊಡ್ಡ ಮಟ್ಟದ ಒಂದು ಯಶಸ್ಸು. ಆ ಯಶಸ್ಸಿಗೆ ನೀವೆಲ್ಲರೂ ಕಾರಣಕರ್ತರು. ಅದರಿಂದಾಗಿ ಇವತ್ತು ನಾವು ಆ 29ನೇ ವರ್ಷವನ್ನು ಆಚರಿಸೋಕೆ ಮುಂಚೆ ನಮ್ಮ ನೆನಪುಗಳನ್ನು ಕೆದ್ಕೋಣ. ಆ 27 ಮೇ 1996 ಅಣ್ಣವ್ರ ಮನೇಲಿ ಏನಾಯಿತು, ಯಾವ ಹಾಡನ್ನು ಫಸ್ಟ್ ಮಾಡಿದ್ವಿ? ಶಾಸ್ತ್ರಿ ಶೇಖರ್ ಜೊತೆಲಿದ್ದಿದ್ದು.
ಇವರಿಬ್ಬರೇ ಇದ್ದಿದ್ದು, ಎಲ್ ಎನ್ ಶಾಸ್ತ್ರಿ ಈ ಕಡೆ, ಆವಾಗ ಶೇಖರ್ ಈ ಕಡೆ ಇದ್ರು. ಆವಾಗ ನಂದೊಂದು ಕೀಬೋರ್ಡಲ್ಲಿ ನಾನು
ಶೇಖರ್ ಅದಕ್ಕೂ ಮುಂಚೆ ಸಾಕಷ್ಟು ಅವ್ರಿಗೆ ಇದಕ್ಕೆ ಕೆಲಸ ಮಾಡ್ತಾಯಿದ್ರಾ? ಅಲ್ಲ, ಅದಕ್ಕೂ ಮುಂಚೆ ಜನ್ಮ ಜೋಡಿಗೆ ಇದನ್ನು ಬಂದು ಹೇಳೋಕೆ ಮುಂಚೆನೂ ನೀವು ಕಂಟಿನ್ಯೂಸ್ ಆಗಿ ಮನೋಹರ್ ಜೊತೆ ಕೆಲಸ ಮಾಡ್ತಾನೇ ಇದ್ರಿ ಅಲ್ವಾ?
ಹೌದು ಸರ್, ನಿಮ್ಗೆ ಗೊತ್ತಾ ಸರ್, ನಾನು ಲಿರಿಸಿಸ್ಟ್ ಆಗಿದ್ದಾಗ ರಾಜನ್ ನಾಗೇಂದ್ರ ಅವರಿಗೆ ಹಾಡು ಬರಿತಾ ಇದ್ದೆ ಒಂದು ಸುಮಾರು ಸಿನಿಮಾಗಳು.
ಹ್ಞೂ
ಅವಾಗೆಲ್ಲ ಅವರಿಗೆ ಕಂಪೋಸಿಂಗ್ ಇವರೇ ಹೋಗ್ತಿದ್ದಿದ್ದು.
ಹ್ಞೂ
ಅಲ್ಲಿ ಫ್ರೆಂಡ್ಸ್ ಆದ್ವಿ ನಾವು. ಅದಾದಮೇಲೆ ನನ್ನ ಇದಕ್ಕೆಲ್ಲ ಇವರು ಪರ್ಮನೆಂಟು.
ಹ್ಞೂ
ಸುಮಾರು 2010ನೇ ಇಸ್ವಿವರೆಗೂ. ಹಾಂ ಹೌದು,
ಓ, ಮತ್ತೆ 1994ರಲ್ಲೋ 90ರಲ್ಲೋ ಶುರುವಾಗಿದೆ ಅದು.
ಹಾಂ 93 ಗೆಜ್ಜೆನಾದಲ್ಲ.
ಹಾಂ ನೋಡಿ, ಹೇಳಿ ಕರೆಕ್ಟಾಗಿ ಹೇಳಿದೆ ನಾನು.
ಹಾಂ ಹೌದು ಹೌದು, ಅಲ್ಲಿಂದ
93 94ರಲ್ಲಿ ಶುರುವಾಗಿರೋದು 2010ರವರೆಗೂ ನೀವು ನಿರಂತರ ಒಟ್ಟಿಗೆ ಕೆಲಸ ಮಾಡಿದ್ದೀರಿ.
ಹೌದು.
ನಾನು ಯಾಕೆ ಆ ಪ್ರಶ್ನೆ ಕೇಳಿದೆ ಅಂದರೆ, ಈಗ ಶಾಸ್ತ್ರಿ ಇಲ್ಲ, ಶಾಸ್ತ್ರಿ ನೆನೆಸ್ಕೋಬೇಕು ನಾವು ನಿಜವಾಗಿಯೂ ಕೂಡ.
ಇಲ್ಲ, ಹೌದು ಹೌದು
ನಮ್ಮ ಜನ್ಮ ಜೋಡಿಗೆ ಅವನು ಭಾಳ ಬ್ಯೂಟಿಫುಲ್ ಕಾಂಟ್ರಿಬ್ಯೂಷನ್, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ನೀವು ಅಷ್ಟೇ. ಯಾಕೆಂದರೆ ಇದಕ್ಕೊಂದು ಯಾವುದೋ ಒಂದು ಪ್ಯಾಟ್ರನ್ ಆಗಲಿ ಇನ್ನೊಂದಾಗಲಿ, ಆಮೇಲೆ ಎಷ್ಟು ರಸ್ಟಿಕ್ಕಾಗಿ ಹಳ್ಳಿಗೆ ಬೇಕಾದಂಥ ಹಳ್ಳಿಯ ಆ ರಿದಮ್ಗಳಿತ್ತಲ್ಲ, ಅವುಗಳನ್ನು ಹಂಗೆ ರೀಕ್ರಿಯೇಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದ್ದದು. ಅದು ಯಾವುದೇ ಹಾಡಾಗಲಿ, ಆಮೇಲೆ ಮುಂದೆ ಕಂಸಾಳೆ ಗಿಂಸಾಳೆ ಎಲ್ಲ ಬರುತ್ತೆ ಅವೆಲ್ಲ, ಬಟ್ ಅದು ಯಾವುದೇ ಹಾಡಾಗಿದ್ದರೂ ಅದು ಮೂಲವಾಗಿ ಹಳ್ಳಿಗೆ ಮತ್ತು ಗ್ರಾಮ್ಯ ಜೀವನಕ್ಕೆ ಹೊಂದ್ಕೊಂಡಂತ, ಅದರಲ್ಲೇ ಅದರದೇ ಆದಂಥ ಲಯ ಇದೆ, ಅದರದೇ ಆದಂಥ ದನಿ ಇದೆ, ಅವೆಲ್ಲವನ್ನು ಹಿಡಿಬೇಕಾಗಿತ್ತು ಆ ಸಿನಿಮಾದಲ್ಲಿ. ಸೊ ಅದಕ್ಕೆ ನೀವು ಕಾರಣ, ಶಾಸ್ತ್ರಿ ಕಾರಣ, ಮನೋಹರ್ ಕಾರಣ. ಸೊ ಅದು ಹೇಗೆ ಪ್ರಾರಂಭ ಆಯಿತು ಅನ್ನೋದನ್ನು ಆಗಲೇ ಹೇಳಿದ ಹಾಗೆ ಇವರು ಗುನುಗ್ತಾ ಇದ್ರು, ಅಣ್ಣಾರು ಮುಂದುವರಿಸಿ ಮುಂದುವರಿಸಿ ಅಂದರು. ಫಸ್ಟು ನೀವು ಗುನುಗ್ತಾ ಇದ್ರಿ, ಗುನುಗ್ತಾ ಇದ್ದದನ್ನು ಅಣ್ಣವರು ಕೇಳಿಸ್ಕೊಂಡು ಮುಂದುವರಿಸಿ ಅಂದರು. ನೀವು ಆ ಗುನುಗೋದನ್ನೇ ಎಕ್ಸ್ಟೆಂಡ್ ಮಾಡಿದ್ರಿ.
ಹೌದು ಹೌದು,
ಅದು ಮೊದಲೇ ರಿದಮ್ ಪ್ಯಾಟರ್ನ್ ಆಯಿತಾ, ಇಲ್ಲ ಮೊದಲು ಆ ವರ್ಡ್ಗಳು ಫಿಕ್ಸ್ ಆಯಿತಾ?
ವರ್ಡ್ಗಳು ಫಿಕ್ಸ್ ಆಯಿತು ಫಸ್ಟು. ಇವನ್ ಯಾರ ಮಗನೋ ಹಿಂಗವನಲ್ಲ, ಇವಳು ಯಾರ ಮಗಳು ಹಿಂಗವಳಲ್ಲ, ಎರಡೇ ಲೈನು.
ಹಿಂಗವಳಲ್ಲ, ಎರಡೇ ಲೈನ್.
ಮಿಕ್ಕಿದ್ದು ಲ ಲ ಲ ಲ ಲ ಲ ಲ ಲ ಲ ಅಂತ ಶುರು ಆಯಿತು.
ಅಲ್ಲ. ಹ್ಞೂ ಹ್ಞೂ
ಆವಾಗ ಶಾಸ್ತ್ರಿ ಹಾಡ್ತಾ ಇದ್ದಾಗ ನಾನು ಇದು ಒಂದು ಪ್ಯಾಟರ್ನ್ ನಾನು ನುಡಿಸ್ತಾ ಹೋದೆ. ಶಾಸ್ತ್ರಿ ಹಾಡ್ತಾ ಇದ್ರು, ಇವನ್ಯಾರ ಮಗನೋ ಹಿಂಗವನಲ್ಲ, ಇವಳ್ಯಾರ ಮಗಳೋ ಹಿಂಗವಳಲ್ಲ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಮಹಾಲಕ್ಷ್ಮಿ ರೂಪ ಶೂರಾಯಿ ಭೂಪ, ಕಣ್ಣಿಂದಲೇ ಸೆಳ್ಕೊಂಡೆ ಹಾ ಹಾ ಹಾ, ಇವಳ್ಯಾರ ಮಗಳು ಹಿಂಗವಳಲ್ಲ, ಇವಳ್ಯಾರ ಮಗಳು ಹಿಂಗವಳಲ್ಲ. ಅದು ಇದಾಯ್ತು. ಇದಕ್ಕೆ ಇದೇ ಥರ ರಿದಮ್ ನೋಡಿಸ್ತಾ ದುದುಮ್ ದುಮ್ ದುದುಮ್ ಚಿಕ್ಕ ಚಿಕ್ಕ. ಅಣ್ಣವ್ರು ಹಾಗೆ ನೋಡ್ತಾ ಇದ್ರು. ಹಾಡು ರೆಕಾರ್ಡಿಂಗಲ್ಲೂ ಇದೇ ರಿದಮ್ ಇರುತ್ತಲ್ವಾ ಅಂತಂದ್ರು. ಅವ್ರಿಗೇನೋ ಒಂದು ಆ ರಿದಮ್ ಇಷ್ಟ ಆಯ್ತು. ದುದುಮ್ ದುಮ್ ದುದುಮ್ ಚಕ್ ಚಿಕ್ಕ ಚಕ್ ಚಿಕ್ಕ ದುದುಮ್ ದುಮ್ ದುದುಮ್ ಚಕ್ ಚಿಕ್ಕ ಚಕ್ ಚಿಕ್ಕ ಅದೇ ಇರುತ್ತಣ್ಣ ಅಂತ. ಸೊ ಹಾಗೆ ಆ ಫಸ್ಟ್ ಡೇ ರೆಕಾರ್ಡಿಂಗ್ ದಿವಸ ಅವರು ಅದನ್ನ ಸೆಟ್ ಮಾಡೋಕ್ಕೆ ಬಂದರು ಅಣ್ಣವರು ವರದಣ್ಣ. ಆಮೇಲೆ ನೀವು ಅಲ್ಲಿ ಪಕ್ಕದಲ್ಲಿ ಅದು ಆ ಸೌಂಡು ಇನ್ನೂ ಬರ್ತಾ ಇಲ್ಲ, ಅದೇ ದುಮ್ ದುಮ್ ಬರ್ತಾ ಇಲ್ಲ ಅಂತ ನೀವು ಹೇಳ್ತಾ ಇದ್ರಿ. ನಾನು ಅವರು ಧರ್ಮ ವಿಷಯ ಅಲ್ಲ, ಧರ್ಮ ಅವ್ರದ್ದು ರಿದಮ್ ಬಾಕ್ಸು ಅದು ಸುಮಾರು 1,000, 20,000, 30,000 ರೂಪಾಯಿ ಅವಾಗ ಆ ರಿದಮ್.
ಧರ್ಮ
ಅದರಲ್ಲಿ ಅವರು ಇನ್ನೂ ಜಾಸ್ತಿ ಇರ್ಬೋದು, ರೇಟ್ ಗೊತ್ತಿಲ್ಲ. ಆ ರಿದಮ್ ಬಾಕ್ಸಲ್ಲಿ ಅವರು ಪ್ರಯತ್ನ ಮಾಡ್ತಾ ಇದ್ರು, ಆ ಟೋನ್ ಬರ್ತಾ ಇಲ್ಲ, ಅಣ್ಣವರಿಗೆ ಸಮಾಧಾನ ಆಗ್ತಿಲ್ಲ. ಆಮೇಲೆ ನಂದು ಪುಟಾಣಿ 15,000 ರೂಪಾಯಿ ಕೀಬೋರ್ಡಿಂದ ಆ ಟೋನ್ ತಗೊಂಡು ಅದಕ್ಕೆ ಸ್ಯಾಂಪಲ್ ಮಾಡ್ಕೊಂಡ್ರು ಅವರು.
ಸ್ಯಾಂಪಲ್ ಮಾಡ್ಕೊಂಡ್ರು.
ವಾವ್, ನೋಡಿ ಸಣ್ಣ ದೊಡ್ಡದಲ್ಲ ಪ್ರಶ್ನೆ, ಆ ಕ್ವಾಲಿಟಿ, ಆ ರಿದಮ್ ಏನು ಬೇಕೋ ಅದು ಅಲ್ಲಿಂದಾನೇ ಬರಬೇಕಾಗಿತ್ತು.
ಹ್ಮ್ ಹೌದು, ಅಲ್ಲಿ ಕಂಪೋಸಿಂಗಲ್ಲಿ ನಾನು ನುಡಿಸಿದ್ದು ಕೇಳಿ ಅವರಿಗೆ ಅದು ಕೂತ್ಬಿಟ್ಟಿದೆ.
ಅದು ಹೃದಯಕ್ಕೆ ಬಂದ್ಬಿಟ್ಟಿತ್ತು.
<laughs> ಸೊ ಅಲ್ಲಿಂದ
ಯಾರ್ಯಾರಿದ್ರು ಆಗ ರೆಕಾರ್ಡಿಂಗಲ್ಲಿ? ನಮ್ಮ ಧರ್ಮ ರಿದಮ್ಗೆ,
ಧರ್ಮ ಇದ್ದರು, ಶಾಸ್ತ್ರಿ,
ಹೌದು,
ಇದು ಕೀಬೋರ್ಡ್ಗೆಲ್ಲ
ಕೀಬೋರ್ಡು Sadhu keyboard, Stephen
Sadhu
Stephen
conducting, Stephen ಪ್ರಯೋಗ ಅವರು ಕಂಡಕ್ಟಿಂಗ್ ಮಾಡಿ.
Stephen conduct ಮಾಡ್ತಾ ಇದ್ದ. ಎಲ್ಲ ಭಾಳ ದೊಡ್ಡ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆದ್ರೆ ಆಮೇಲೆ.
ಹೌದು ಹೌದು, ತುಂಬ ಚೆನ್ನಾಗಿತ್ತು ಸರ್, ಹೆವಿ ಆರ್ಕೆಸ್ಟ್ರಾ
ಹೌದು,
ಅಲ್ವಾ, ಎಲ್ಲ ಒಟ್ಟಿಗೆ ಮಾಡಿದ್ದು.
ಎಲ್ಲ ಒಟ್ಟಿಗೆ ಮಾಡಿದ್ರು.
ಎಲ್ಲ
ದಿನಕ್ಕೆ 2 ಸಾಂಗು ರೆಕಾರ್ಡ್, 3-4 ಸಾಂಗ್, 3 ಸಾಂಗು. ಯಾಕಂದರೆ ಸಾಂಗ್ ರೆಕಾರ್ಡಿಂಗ್ ಜೂನ್ 3ಕ್ಕೆ ಶುರುವಾಗಿದ್ದು, 3, 4, 5, 6, 4 ದಿವಸದಲ್ಲಿ 9 ಹಾಡು ಔಟು ಎಲ್ಲ ರೆಡಿ ಚಾಮುಂಡಿನಲ್ಲಿ.
ಹಾಂ, ಚಾಮುಂಡಿಲಿ
ಅಂದರೆ ಎಷ್ಟು ಪರ್ಫೆಕ್ಟಾಗಿ ಮಾಡಿದ್ರು ಅನ್ನೋದಕ್ಕೆ. ಸೊ ಶೇಖರ್, ನಿಮಗೆ ಗೊತ್ತಿದ್ದ ಹಾಗೆ ನಾವು ಇಡೀ ಈ ಸಾಂಗ್ ಯಾವುದೋ ಸಾಂಗ್ ಇದೆ, ಇನ್ಕ್ಲೂಡಿಂಗ್ ಊರಾದ್ಯಾವ್ರೇ ಅದೆಲ್ಲ ಏನೇನೋ ಇದೆ ಅಲ್ವಾ, ಆಮೇಲೆ ಪೌಲು ಮಂಡೆ ಇದೆ, ಆಮೇಲೆ ಇದು ಏನದು ಆರತಿ ಅಣ್ಣಮ್ಮಂಗೆ ಅಂತ ಒಂದು ದೊಡ್ಡ ಇದರ ಸಾಂಗ್ ಇದೆ, ಸುಮಾರು ಒಂದು ಮಣಿ ಮಣಿ ಇದೆ.
ಹಾಂ, ಮಣಿ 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 ಇದೆ, ಮಣಿ ಮಣಿ ಇದೆ. ಹಾಂ
ಸೊ ಪ್ರತಿಯೊಂದರಲ್ಲೂ ನಾವು ಯಾವ ರೀತಿಯ ಪ್ರಯೋಗ ಮಾಡ್ತಾ ಇದ್ವಿ, ಎಕ್ಸ್ಪೆರಿಮೆಂಟ್ ಈ ರಿದಮ್ಗಳ ಸಂಬಂಧ. ರಿದಮ್ಮೇ ಎಷ್ಟು ವೆರೈಟಿ ಇತ್ತು ಅನ್ನೋದಕ್ಕೆ ಪ್ರತಿಯೊಂದು ಹಾಡಿಗೂ ಕೂಡ ಬೇರೆ ಬೇರೆ ರೀತಿಯ ರಿದಮ್ಗಳನ್ನು ನಾವು ಅಲ್ಲಿ ಪ್ಲೇ ಮಾಡಿದ್ವಿ.
ಹಾಂ, ವೆರೈಟಿ ಇತ್ತು ಸರ್. ಹೌದು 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 ಹೌದು.
ಫಾರ್ ಎಕ್ಸಾಂಪಲ್, ಜನ್ಮದ ಜೋಡಿ ನೀನು, ಅದು ಹೆಂಗಿತ್ತು ಆ ರಿದಮ್?
ಅದು ಇದಕ್ಕೆ ಸಂಬಂಧಪಟ್ಟಿದ್ದು, ಇದೇ ಥರನೇ ಬೇಕು ಅಂತ ಹೇಳಿದ್ರು ಅಣ್ಣವರು.
ಇದಕ್ಕೆ ಸಂಬಂಧಪಟ್ಟಿದ್ದೇನಾ? ಓ ಹೌದಾ, ಹಾಂ ಹಾಂ,
ಹಾಂ,
ಹೌದೌದು, ಅದು ರಿಲೇಟೆಡ್, ಅದೇ ರಾಗ.
ಅದೇನಾ?
ಒಂಥರ ಆಫಲ್ಲಿ ಬರ್ತಾ ಇರ್ತದೆ
ಹಾಂ, ಜನ್ಮದ ಜೋಡಿ ನೀನು ಕನಕ ಕನಕ, ಹುಡುಗನ ಪ್ರಾಣ ನೀನು ಕೊನೆಯ ತನಕ, ಸೇಮ್ ಅಲ್ಲ?
ಪ್ರಾಣ ನೀನು ಪ್ರಾಣ
ಈ ಥರ ಸಣ್ಣ ವ್ಯತ್ಯಾಸ ಅಷ್ಟೇ.
ಸಣ್ಣ ವ್ಯತ್ಯಾಸ ಅಷ್ಟೇ. ಹಾಂ
ಇದು ನೆಕ್ಸ್ಟ್ ಮಣಿ ಮಣಿ ಒಂದು ಇದು ಹೋಗ್ತಾನೆ ಅದು.
ಹಾಂ, ಅದು ಒಂದು ಡಫ್ ಥರ ಹೋಗ್ತಾರೆ,
ಹಾಂ,
ಎತ್ತಿನ ಗಾಡಿ ಸ್ಟೈಲಲ್ಲಿ.
ಎತ್ತಿನ ಗಾಡಿಗೆ
ಹಾಂ,
ಹೌದು
ಅದು ಗಾಡಿಲೇ ಹಾಕೋದು ಇಡೀ ಸಾಂಗ್.
ಹೌದು.
ಹೌದು, ಅದಕ್ಕೆ ನಾವು ಹೊರಗಡೆ ಹೋಗಿ ಕಂಪೋಸ್ ಮಾಡಿ ಮತ್ತೆ
ಅದು ಅದು
ಹಾಂ,
ಒಳಗಡೆ ಬಂದ್ವಿ.
ಅದೇನದು ಬಿಗಿನಿಂಗ್ ಮಣಿ ಮಣಿ
ಅದೇ ಮಣಿ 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 ಮಣಿಗೊಂದು ದಾರ, ಮಣಿ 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 ಮಣಿಗೊಂದು ದಾರ, ದಾರ ಜೊತೆ ಮಣಿ ಸೇರಿ ಚಂದದೊಂದು ಹಾರ, ತಾನಿ ತಂದನ ತಂದನ ತಂದಾನ ತಂದನ ತಂದಾನ ತಂದನ ತಂದಾನ.
ಒಂದು ಹಾರ, ಅದೇ ಬರ್ತಾ ಇದೆ. ತಂದಾನ ತಂದನ ತಂದನ ತಂದ ಅದೇ.
ಮತ್ತೆ ಡೈಲಾಗ್ ಹೋಗಿ
ಆ ಫಸ್ಟು ಎತ್ತಿನ ಗಾಡಿ ಬರುತ್ತಲ್ಲ ಸರ್, ಅದಕ್ಕೆ ನಮ್ಮ ಬುಟ್ಟೋ ಫ್ಲೂಟು ಹುಡುಕ್ತಾಯಿದ್ರು ಯಾವ ಫ್ಲೂಟು ಅಂತ.
ಹ್ಮ್ ಹ್ಮ್
ಸ್ಟುಡಿಯೋದಲ್ಲಿ ಸೌಂಡು ಸಾರ್ ಇಟ್ಕೊಂಡು, ಹೇ ಅದು ಹಂಗೆ ಇದು ಮಾಡೋಣ, ಎತ್ತಿನ ಗಾಡಿ ತಿರ್ಸ್ದಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಗೆಜ್ಜೆ ಗಿಜ್ಜೆ ಎಲ್ಲ ಹಾಕ್ಕೊಂಡು ಶುರು ಮಾಡಿದ್ರು.
ಸುಮಾರು ಒಂದು
ಫ್ಲೂಟ್ನೇ
ಫ್ಲೂಟ್ ಹುಡುಕ್ತಾ ಇರ್ತಾರೆ ಹಿಂಗೆ.
ಫ್ಲೂಟ್ಗಳ ರಾಶಿ ಇತ್ತು ಅವ್ರ ಬಾಕ್ಸಲ್ಲಿ, ಬೇರೆ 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 ಸ್ಕೇಲ್ದು. ನಾವು ಏನ್ ಮಾಡಿದ್ವಿ, ಮೈಕ್ ಮುಂದೆ ಪೆಟ್ಟಿಗೆ ಬಾಕ್ಸ್ ಇಟ್ಕೊಂಡು ಕೈಯಲ್ಲಿ ಹಿಂಗೆ ಅಂದಿದ್ದು, ಆ ಫ್ಲೂಟ್ಗಳನ್ನ ಹಿಂಗೆ ಅಂದಾಗ ಅದು ಆ ಸೌಂಡ್ ಕಳಕ್ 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 ಅಂತ ಗಾಡಿ ಹೋಗಿ ಮೂವ್ ಆಗ್ತಾ ಇದ್ದಂಗೆ ಎಲ್ಲ ಮಾಡೋದು.
ಹುಡುಕ್ತಾ ಇದ್ದ ಅವನು ಸೌಂಡು.
ಸಾರ್ ಸ್ಕೇಲ್ ಚೇಂಜ್ ಮಾಡೋಕೆ ಹೇಳ್ತಾರಲ್ಲ, ಈ ಈ ಥರ ಟೋನ್ ಬೇಕು ನಮಗೆ ತೆಗೀರಿ ಅಂದಾಗ ಅವ್ರು ಹುಡುಕ್ತಾಯಿದ್ರು. ಅವ್ರಿಗೆ ಫ್ಲ್ಯಾಶ್ ಆಯ್ತು ಸರ್ಗೆ, ಇದು ಎತ್ತಿನ ಗಾಡಿ ಸ್ಟೈಲಲ್ಲಿ ತೆಗಿಯೋಣ ಅಂತ ಆ ಸೌಂಡ್ ನನಗೆ ರೆಕಾರ್ಡ್ ಮಾಡಿ ಮನೆ ಮನೆ
ಅದು ಮಣಿ ಮಣಿ ಇದಕ್ಕೆ.
ಇದು ನೆಕ್ಸ್ಟ್ ಬರೀ ಒಂದು ಇದಿತ್ತು, ದೇಹವೆಂದರೆ ಓ ಮನುಜಾಗೆ ಒಂದು ದಪ್ಪು ಇದು ಕಂಜರ
ಹಾಂ ಹಾಂ, ಕಂಜರ ಕಂಜರ. ಹೌದು
ಹ್ಮ್ ಹ್ಮ್
ಅಲ್ವಾ, ಬರೀ ಕಂಜರ ಟಿಂಗ್ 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 ಟಿಂಗ್, ಇನ್ನೇನೂ ಇರಲಿಲ್ಲ, ಇನ್ಸ್ಟ್ರೂಮೆಂಟೇ ಇಲ್ಲ ಗೊತ್ತಾ,
ಹೌದು, ಏನು
ಹಾಂ, ಜಾಸ್ತಿ ಇಲ್ಲ, ಇರಲಿಲ್ಲ.
ಬೇರೆ ಯಾವುದು ಇನ್ಸ್ಟ್ರೂಮೆಂಟ್ಗಳಿಲ್ಲ ಅಲ್ಲಿ, ಬರೀ ರಿದಮ್ ಕೂಡ ಇಲ್ಲ.
ಒಂದು ಏಕ್ತಾರ ಟಂಗ್ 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 ಟಂಗ್.
ಏಕ್ತಾರ ಟೊಂಗ್ ಡೊಂಗ್ ಡೊಂಗ್ ಡೊಂಗ್
ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕೆ ನಿಜ, ಮನಸ್ಸು ಆಸೆ ತುಂಬಿದ ಕಣಜ, ಮೋಹದಿಂದ ದುಃಖವು ಸಹಜ, ನಶ್ವರ ಕಾಯ ನಂಬದಿರಯ್ಯ, ಈಶ್ವರನೇ ಗತಿ ಮರೆಯದಿರಯ್ಯ, ತ್ಯಾಗದಿ ಪಡೆಯೋ ಸುಖವು ಶಾಶ್ವತ, ದೇಹವೆಂದರೆ ಓ ಮನುಜ, ಮೂಳೆ ಮಾಂಸದ ತಡಿಕೆ ನಿಜ.
ಸಹಜ ನಶ್ವರ ನಂಬದಿರಯ್ಯ ಮರೆಯದಿರಯ್ಯ ಸುಖವು ಶಾಶ್ವತ ನೋಡಿ ಇಷ್ಟೇ, ಟಿಂಗ್ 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 ಅಷ್ಟೇ. ಸೊ ಎಷ್ಟು ಸಿಂಪಲ್, ಆದರೆ ಆ ತತ್ವ, ಆ ಪದದ ಜೊತೆಗೆ ಬಂದಿದ್ದ ತತ್ವ ಎಷ್ಟು ಚೆನ್ನಾಗಿ ರೀಚ್ ಆಯ್ತು ಅದಕ್ಕೆ ಅಂತ.
ಹೌದು ಹೌದು ಹೌದು, ಅಣ್ಣಾರ ಧ್ವನಿ.
ಅಣ್ಣವ್ರ ದನಿ ಅಲ್ಲ, ನಾನು ಯಾಕೆ ಇದನ್ನು ಈ ರಿದಮ್ ಆಗಲಿ ಇದಾಗಲಿ ಯಾಕೆ ಆ ರೀತಿ ನಾವು ಕೂತು ಮಾತಾಡಿಕೊಂಡು ಒಂದೊಂದನ್ನು ಒಂದೊಂದನ್ನು ಅದಕ್ಕೆ ಸೆಟ್ ಮಾಡ್ಕೊಳ್ತಿದ್ವಿ.
ಹೌದು.
ಹಾಗಾಗಿ ನಮಗೆ ಅದು ಒಂದು ನಮಗೂ ಅದು ಎಂಜಾಯ್ ಮಾಡ್ತಾ ಇತ್ತು, ಅಥವಾ ನಮ್ಮ ಮನಸ್ಸಿನ ಒಳಗೆ ಹೋಗ್ತಾ ಇತ್ತು. ಹಾಗಾಗಿ ಆ ರಿದಮ್ಮು ಮತ್ತು ಹಾಡು ಮತ್ತು ಹಾಡಿನ ಪದ ಮತ್ತು ಎಲ್ಲವೂ ನಮ್ಮ ಒಳಗಡೆ ಇಳೀತಾ ಇತ್ತು.
ಹೌದು,
ಒಬ್ಬ ನಿರ್ದೇಶಕನಿಗೆ ಅದರ ಪ್ರೋಸೆಸ್ ಜೊತೆಯಲ್ಲೇ ಇದ್ದಾಗ ಅವನು ಬರೀ ಹಾಡು ಕೇಳಿಬಿಟ್ಟು ಶೂಟ್ ಮಾಡಲಿಲ್ಲ, ಹಾಡಿನ ಕಾಂಪೋಸಿಷನ್ನಿಂದ ಹಿಡಿದು ಅದರ ಶೇಪ್ ಆಗಿದ್ದು, ಅದರ ಸಾಹಿತ್ಯ ಬಂದಿದ್ದು, ಅದರ ನಂತರ ಅದಕ್ಕೆ ಬೇಕಾದಂಥ ವಿಜುವಲ್ಸನ್ನು ಹಾಕೋದು ಹೇಗೆ, ಈ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ನಿರ್ದೇಶಕ ಅದರಲ್ಲಿ ಭಾಗಿಯಾಗ್ತಾ ಇದ್ದ.
ಮಾಡಲಿಲ್ಲ. ಹೌದು,
ಹಾಗಾಗಿ ಅವನಿಗೆ ಎಲ್ಲವೂ ಗೊತ್ತಾಗ್ತಾ ಇತ್ತು. ಯಾರೋ ನಿರ್ದೇಶಕರು ಅವ್ರ ಪಾಡಿಗೆ ಅವ್ರು ಅಲ್ಲೆಲ್ಲೋ ಕಂಪೋಸ್ ಮಾಡ್ಕೊಂಡು ಮ್ಯೂಸಿಕ್ ಡೈರೆಕ್ಟ್ರು ಆಮೇಲೆ ಇಡೀ ಇದನ್ನು ಗಳಿಸ್ಕೊಂಡು ಇದು ಹಾಡು ಸಾರ್ ಇದು ಮಾಡಿ ಅಂತ ಹೇಳೋ ಥರ ಅಲ್ಲ ಅದು.
ಹಂಗಿರ್ಲಿಲ್ಲ ಆಗ.
ಅದರಿಂದಾಗಿ ಒಂದು ರೀತಿಯಲ್ಲಿ ಅರ್ಥವಂತಿಕೆ ಜಾಸ್ತಿ ಆಗ್ತಾಯಿತ್ತು. ಅದನ್ನು ಅರ್ಥೈಸ್ಕೊಂಡು ಅವನು ವರ್ಕ್ ಮಾಡ್ತಿದ್ದ. ಏನು ಮಾಡಿದ್ರು, ಯಾವ ವಿಷುವಲ್ ಬಂದರೆ ಅವ್ನು ಮಾಡ್ತಾ ಇದ್ದಾಗಲೇ ಹೊಳಿತಾ ಇರೋದು.
ಹ್ಮ್
ಇವ್ರು ಫ್ರೆಶ್ ಆಗಿ ಏನೋ ಅಲ್ಲಿ ಎಲ್ಲೋ ಕೇಳಿಬಿಟ್ಟು ತಾಳಪ್ಪ ಇದಕ್ಕೆ ಡಾನ್ಸ್ ಮಾಸ್ಟರ್ ಏನು ಹೇಳ್ತಾರೆ ಕೇಳು, ಆ ಡಾನ್ಸ್ ಮಾಸ್ಟರ್ ಬಂದು ಅವರು ಒಂದೇ ಸಲ ಕೇಳೋದು, ಕೇಳ್ತಿದ್ದಂಗೆ ಇದು ಕೇಳುತ್ತೆ ಸರ್, ಒಂದು ದೊಡ್ಡ ಸೆಟ್ ಕೇಳುತ್ತೆ ಸರ್ ಅಂದ್ಬಿಡ್ತಾನೆ.
ಹ್ಞೂ ಹ್ಞೂ
ದೊಡ್ಡ ಸೆಟ್ ಹಾಕಿ ಅಷ್ಟೇ, ಅದು ಕೇಳುತ್ತಂತೆ
ಹೌದು.
ಪ್ರೊಡ್ಯೂಸರ್ ಅಪ್ಸೆಟ್, ಸೆಟ್ ಅವರಿಗೆ ಸೆಟ್, ದೊಡ್ಡ ಸೆಟ್ ಅಪ್ಸೆಟ್.
ಅಷ್ಟೇ. ಸೊ ಒಂದು ಕೋಆರ್ಡಿನೇಷನ್ ಇದ್ದರೆ ಕ್ರಿಯೇಟಿವ್ ಪ್ರೋಸೆಸ್ನಲ್ಲಿ ಸಿನಿಮಾದಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಒಬ್ಬೊಬ್ಬರಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ. ಈಗ ಕತೆ ನನ್ನ ಒಬ್ಬನಿಗೆ ಆ ರೈಟ್ರ್ ಜೊತೆ ಒಂದನ್ನು ಸಂವಾದ ಇರುತ್ತೆ. ಅದಾದಮೇಲೆ ಚಿತ್ರಕಥೆ ಮಾಡುವಾಗ ನನ್ನ ಜೊತೆ ಇನ್ನೊಂದು 3 ಜನ ಸೇರ್ಕೋತಾರೆ. ಆ 3 ಜನ ಸೇರಿದಾಗ ಅವರ ಸಂವಾದದಲ್ಲಿ ನಾವು ಅದರ ಕಥೆನ ಚಿತ್ರಕಥೆ ಆಗಿಸ್ತಾ ಇರ್ತೀವಿ. ಆಗಲೇ ಆ ಚಿತ್ರಿಕೆಗಳು ಬರ್ತಾ ಇರುತ್ತೆ. ಅದರ ನಂತರ ಸಂಭಾಷಣಕಾರರ ಹತ್ರ ಹೋಗ್ತೀವಿ. ಸಂಭಾಷಣಕಾರರು ಕೂಡ ಚಿತ್ರಕಥೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇರ್ತಾರೆ, ಜೊತೆಗೆ ಬರೀತಾ ಇರ್ತಾರೆ. ಸೊ ಪ್ರತಿಯೊಂದು ಹಂತದಲ್ಲಿಯೂ ನಿರ್ದೇಶಕನನ್ನು ಬಿಟ್ಟು ಯಾವ ಕೆಲಸನೂ ಆಗಲ್ಲ.
ಆಗಬಾರ್ದು ಅಲ್ವಾ? ಯಾವುದೇ ಒಂದು ಸಿನಿಮಾ ಆಗಬೇಕಾದ್ರೆ ಅವನಿಗೆ ಹೇಳ್ಬಿಟ್ಟು ಮಾಡಬೇಕು ಅಂತಲ್ಲ, ಅವನು ಇನ್ವಾಲ್ವ್ ಆಗೋದ್ರಿಂದ ಅದರ ಅರ್ಥ ಮಾಡ್ಕೊಳ್ಳೋದು ಜಾಸ್ತಿ ಆಗುತ್ತೆ, ಅವನ ವ್ಯೂ ಜಾಸ್ತಿ ಆಗುತ್ತೆ, ಅವನ ಪರ್ಸ್ಪೆಕ್ಟಿವ್ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಹಂತದಲ್ಲೂ ಆತ ಇರಬೇಕು. ಅದಕ್ಕೆ ಅವನಿಗೆ ಎಲ್ಲ ಕೆಲಸ ಗೊತ್ತಿರಬೇಕು, ಅವನಿಗೆ ಮ್ಯೂಸಿಕ್ಕು ಗೊತ್ತಿರಬೇಕು, ರಿದಮ್ಮು ಗೊತ್ತಿರಬೇಕು, ಶ್ರುತಿ ಗೊತ್ತಿರಬೇಕು. ನಮಗೇನು ಸಂಬಂಧವೇ ಇಲ್ಲ, ಯಾರೋ ಹಾಡ್ತಾರೆ, ಯಾರೋ ಮ್ಯೂಸಿಕ್ ಮಾಡ್ತಾರೆ, ಯಾರೋ ನಿಲ್ಲಿಸ್ತಾರೆ ಅಂತ ಇರಬಾರ್ದು. ಅವನಿಗೆ ಪ್ರತಿಯೊಂದು ಗೊತ್ತಿರಬೇಕು. ಹಾಗೇನೆ ಅವರು ಡೈಲಾಗ್ ಬರೆದಾಗ ಆ ಡೈಲಾಗ್ ಯಾರಿಗೆ ಯಾಕೆ ಈ ಹೇಗೆ ಹೇಳಿಸ್ತಾನೆ ಅನ್ನೋದು ಕೂಡ ಗೊತ್ತಿರಬೇಕು. ಕತೆ ಓಟಕ್ಕೆ ಸರಿಯಾಗಿ. ಕೇವಲ ನಾನು ಡೈರೆಕ್ಟ್ರು ಕತೆ ಚಿತ್ರಕಥೆ ಮಾಡಿಬಿಟ್ಮೇಲೆ ನನಗೆ ಎಲ್ಲ ರೆಡಿಯಾಗಿ ಬರುತ್ತೆ ಹೋಗಿ ಮಾಡ್ತೀನಿ ಅನ್ನೋದಕ್ಕಿಂತ ಇವೆಲ್ಲ ಹಂತಗಳಲ್ಲೂ ಆತ ಇದ್ದರೆ ಒಂದೊಂದೇ ಹಂತದಲ್ಲಿ ಅವನು ಇನ್ನೂ ಹೆಚ್ಚು ಸಿನಿಮಾನ ಅರ್ಥ ಮಾಡ್ಕೋತಾ ಹೋಗ್ತಾನೆ, ಅವನ ಹೃದಯಕ್ಕೆ ಇಳಿಸ್ಕೋತಾ ಹೋಗ್ತಾನೆ, ನಂತರ ಅದ್ಭುತವಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾನೆ. ಇಲ್ಲದ್ರೆ ಎಕ್ಸಿಕ್ಯೂಟ್ ಮಾಡುವಾಗ ಅವನಿಗೇನು ಗೊತ್ತಿದೆ? ಈಗ ಈ ಹಾಡಿಗೆ ಫಾರ್ ಎಕ್ಸಾಂಪಲ್ ಎಕ್ಸಿಕ್ಯೂಟ್ ಮಾಡಿದೆ, ನನಗಿಲ್ಲ ಸೀದಾ ನೇರವಾಗಿ ಇಷ್ಟು ಸೆಟ್ಟಿಗೆ ನಾಳೆ ಇದೆ ಅನ್ನುವಾಗ ಇವತ್ತು ಬಂತು ಹಾಡು ಅಂತ ಇಟ್ಕೊಳ್ಳೋಣ. ಆ ಹಾಡಿನ ಸಾಹಿತ್ಯ ಏನೂ ಗೊತ್ತಿಲ್ಲ, ಹಾಡಿನ ಟ್ಯೂನ್ ಏನೂ ಗೊತ್ತಿಲ್ಲ, ಎಲ್ಲವೂ ಒಟ್ಟಿಗೆ ಒಂದೇ ಸಲ ಕೈಗೆ ಬಂದರೆ ನಾಳೆ ಬೆಳಿಗ್ಗೆ ಶೂಟಿಂಗ್ ಇದ್ದರೆ ನಾವೇನು ಮಾಡ್ತೀವಿ, ಏನು ಮಾಡೋಕ್ಕಾಗುತ್ತೆ? ಆ ಥರ ಅಲ್ಲ ಅನ್ನೋದೇ ಒಂದು ಟೀಮ್ ವರ್ಕಾಗಿ ಸಿನಿಮಾ ಮಾಡಬೇಕು ಅನ್ನೋದೇ ಭಾಳ ಮುಖ್ಯ ಅನ್ನೋದನ್ನು ಹೇಳಬೇಕು. ಸೊ ನಿಮ್ಮ ಉಳಿದ ಎಲ್ಲ ಸೀರೆಗಳ ಇದು ಸಾಂಗ್ಗಳಲ್ಲೂ ಆಗಿದೆ, ಸೀರೆ ಸೀರೆ ಸಾಂಗು, ನೆಕ್ಸ್ಟ್ ಕೋಲು ಮಂಡೆ, ಬರಿಯ ಇದು
ಹೌದು
ಸರ್. ಕೋಲ್ ಮಂಡ್ಯದ ಎಕ್ಸ್ಪೀರಿಯನ್ಸು ಶೇಖರ್ ಹೇಳ್ಬೇಕು, ರಿದಮ್ ಹೆಂಗೆ.
ಹೆಂಗೆ ಹೆಂಗೆ
ಸರ್. ಅದು ಸಾರ್ ಬೆಳಗ್ಗೆ 7 o'clock call sheet sir ಅಲ್ಲಿ ಚಾಮುಂಡಿಲಿ.
ಹಾಂ
ಅಣ್ಣವ್ರಿಗೆ ಮಹದೇಶ್ವರ ಬೆಟ್ಟದಿಂದ 4 ಜನ ಕರೆಸ್ಬಿಟ್ಟಿದ್ದಾರೆ.
ಹಾಂ
ಅವ್ರು ಒರಿಜಿನಲ್ ಕಂಜರ ಕಂಸಾಲೆ ನುಡ್ಸೋರು.
ಮಾದೇವರ ಮಗ
ಮಾದೇವರ ಮಗ ಕುಮಾರ್,
ಹಾಂ, ಅವ್ರು ತುಂಬ
ಕುಮಾರಸ್ವಾಮಿ ಅಂತ,
ಕುಮಾರಸ್ವಾಮಿ.
ಚೆನ್ನಾಗಿ ನುಡಿಸ್ತಾರೆ ಸರ್ ಅವರು.
ಹ್ಞೂ
ಬಟ್ ನಮ್ಮ ಕ್ಲಿಕ್ ಅಂತ ಒಂದು ಇರ್ತೈತೆ ತಾಳ, ಅದು ನಾವು ಟೇಕ್ ಮಾಡೋದು ಒಂದು ಕ್ಲಿಕ್
ಹ್ಞೂ
ಅದು ಫಿಕ್ಸ್, ಅದು ಟಾಕ್ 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 ಹೋಗ್ತಾರೆ, ಯಾರನ್ನ ಕೇಳಲ್ಲ ಅದು.
ಅಂತ ಇರ್ತೈತೆ, ಫಿಕ್ಸ್ ಆಗುತ್ತೆ. ಅವ್ರು ನುಡಿಸ್ತಾರೆ, ಇಲ್ಲಿಗೆ ಸಿಂಕ್ ಆಗ್ತಾಯಿಲ್ಲ. ಸೊ ಬೆಳಗಿಂದ ಮಧ್ಯಾಹ್ನ ಆಯಿತು, ಊಟದ ಟೈಮ್ ಆಯಿತು, ಯಾರೂ ಇದು ಮಾಡಿಲ್ಲ, ಅವ್ರು ಸಿಂಕ್ ಆಗ್ತಾಯಿಲ್ಲ, ನುಡಿಸ್ತಾನೆ ಇದ್ದಾರೆ, ಸಿಂಕ್ ಆಗ್ತಾಯಿಲ್ಲ. ಏನು ಮಾಡೋದು, ಟೈಮ್ ಆಯಿತು ಟೈಮ್ ಆಯಿತು ಅಂತ ಊಟದ ಬ್ರೇಕ್ ಆದಾಗ ಸಾರ್ ಒಂದು ಮಾತಾಡಿದೆ, ಸರ್ ಊಟದ ಬ್ರೇಕ್ ಅಂತ ಹೇಳಿ ಒಂದು ಸ್ವಲ್ಪ ಊಟ ಬಿಟ್ಕೊಂಡು ಊಟ ಆದಮೇಲೆ ನುಡಿಸ್ಬೋದು ಅಂತ. ಅಣ್ಣವ್ರಿಗೆ ಹೇಳ್ಬೇಕಲ್ಲ ಆ ಮಾತು. ಹೇಳಿದ ತಕ್ಷಣ ಹೌದು ಹೌದು ಬ್ರೇಕ್ ಮಾಡೋಣ ಅಂತ ಹೋದರು. ಅವ್ರು ಹಿಂಗೆ ಹೋಗಿದ ತಕ್ಷಣ ಮಹೇಂದ್ರ ಅವರಿದ್ದರು ಇಂಜಿನಿಯರು, ಒಂದು ನಿಮಿಷ ಅವ್ರನ್ನ ಇಟ್ಕೊಂಡು ಒಂದು 5 ನಿಮಿಷ ಇರಪ್ಪ ಅಂತ ಹೇಳ್ಬಿಟ್ಟು. ಈ ಊಟ ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾವು 13 ಜನ ರಿದಮ್ ಪ್ಲೇಯರ್ಸ್ ಇದ್ವಿ. ಆ ಊಟದ ಟೈಮಲ್ಲಿ ನಾವು ಹೋಗಿ 5 ನಿಮಿಷದಲ್ಲಿ ಸಾಂಗ್ ಎಲ್ಲ ಮುಗಿಸ್ಬಿಟ್ಟು ಬಂದು ಅಣ್ಣವ್ರಿಗೆ ಒಪ್ಸಿದ್ರು. ಅಣ್ಣವ್ರು ಏನೋ ಚೆನ್ನಾಗಿ ಮಾಡಿದ್ರ, ಚೆನ್ನಾಗಿದೆ ಅಂತ ಅವ್ರಿಗೆ ಹಂಗೇ ಇತ್ತು ಮನಸ್ಸಲ್ಲಿ, ನಾವು ಮಿಕ್ಸ್ ಮಾಡಿರೋದು ಗೊತ್ತಿಲ್ಲ.
ಏನು ಮಾಡಿದ್ರಿ
ಕಂಸಾಲೆ ಕಂಜರ ಎಲ್ಲ ನಮ್ಮ ಟೆಂಪೋಗೆ ನಾವು ನುಡ್ಸಿದ್ವಿ. ಅವ್ರು ನುಡಿಸ್ತಾರೆ, ತಾಳಕ್ಕೆ ನುಡ್ಸಲ್ಲ ಅವರು.
ನಿಮ್? ಹಾಂ
ಬಟ್
ಇವರು ಬೆಳಗಿಂದ ಅವರು ಹೆಂಗ್ ನುಡಿಸ್ತಾರೆ ಅಂತ ನೋಡ್ಕೊಂಡ್ರಲ್ಲ, ಈ ನಮ್ಮ ರಿದಮ್ ಇವರು ಡೋಲಕ್ನವರು, ಟೇಪ್ ಯಾರ್ಯಾರಿದ್ರು ನೀವು?
ನಾನು, ಅಲ್ಫಾನ್ಸು, ಜೆರಾಲ್ಡು, ಮುನ್ಸಿದ್ದಪ್ಪ, ಲಯೇಂದ್ರ ಎಲ್ಲರೂ ಇದ್ದರು ಸರ್.
ಎಫೆಕ್ಟ್ನವನು.
ಸುಮಾರು ಜನ ಇದ್ವಿ. ಅವ್ರದ್ದೆಲ್ಲ ಶೈಲಿ ನೋಡ್ಕೊಂಡಿದ್ರು. ಬಟ್ ಯಾರೂ ಧೈರ್ಯ ಇಲ್ಲ ಅಲ್ಲಿ ಹೇಳೋಕ್ಕೆ. ಸರಿ, ಊಟದ ಬ್ರೇಕ್ ಒಂದು ನೆಪ ತಗೊಂಡು ಅವ್ರು ಊಟ ಮಾಡಿ ಬರೋಷ್ಟರಲ್ಲಿ ಬೇಸ್ ಗಿಟಾರ್ ರಾಜಣ್ಣ ಇದ್ದರು. ಎಲ್ಲ ಕೆಲಸ ಮುಗಿಸ್ಕೊಂಡು ಅಣ್ಣ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಸಾಂಗೆ ಮುಗಿದೋಗಿತ್ತು.
ಅವರಿಗೆ ಹೇಳ್ಕೊಟ್ಟು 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 ಇವ್ರಿಗೆ ಅಭ್ಯಾಸ ಆಗಿತ್ತಲ್ಲ, ಬೇಗ ಆಯ್ತು ಕೆಲಸ.
ಅವ್ರು ನುಡಿಸ್ತಾರೆ, ಬರಲ್ಲ, ತಾಳಕ್ಕೆ ಬರಲ್ಲ.
ಅದೇ ಅದೇ ಗೊತ್ತಾಯ್ತು. ಈಗ ನೀವು I think ಆ ಥರದ ಪ್ರಾಬ್ಲಮ್ಗಳು, ಈಗ ಭೀಮಸೇನ್ ಜೋಶಿ ಅವ್ರದ್ದು ಒಂದು ಸಾಂಗ್ ರೆಕಾರ್ಡ್ ಮಾಡ್ತಿದ್ವಿ, ಲಕ್ಷ್ಮಿ ಭಾಗ್ಯದ ಲಕ್ಷ್ಮಿ
ಭಾಗ್ಯದ
ಭಾಗ್ಯಲಕ್ಷ್ಮಿ ಬಾರಮ್ಮ.
ಅವ್ರ ಹಾಡು ಭಾಗ್ಯದ ಲಕ್ಷ್ಮಿ ಅವರು ನಮ್ಮ ಶಂಕರ್ನಾಗ್ ಸಿನಿಮಾಗೆ, ನನ್ನ ಸಿನಿಮಾ ಅದು.
ಶಂಕರ್ ನಾಗ್
ನಾನು ಏನು ಹೇಳ್ತೀನೋ ಅದು ತಗೊಂಬಿಡ್ಬೇಕಷ್ಟೇ ನೀವು, ಅದಕ್ಕೆ ಅಲ್ಲಿ ಬ್ರೇಕು ಇಲ್ಲಿ ಬ್ರೇಕ್ ಎಲ್ಲ ಇಲ್ಲ ಅಂತ. ನನ್ನ ದುರಾದೃಷ್ಟಕ್ಕೆ ನಾನು ಶೂಟಿಂಗ್ ಬೇರೆ ಮಾಡ್ತಾ ಇದ್ದೀನಿ ಅದನ್ನು. ಯಾಕೆಂದರೆ ಅವ್ರು ಹಾಡ್ತಾ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟ್ರು ಅನಂತ್ನಾಗ್ ಅವ್ರು ಕಂಪೋಸ್ ಮಾಡ್ತಿದ್ದಾರೆ, ಹಿಂಗೆ ಕಂಡಕ್ಟ್ ಮಾಡ್ತಿದ್ದಾರೆ. ಈ ಥರ ಎರಡು ಕ್ಯಾಮ್ರಾ ಇಟ್ಕೊಂಡು ಏನೇನೋ ಮಾಡ್ತಾ ಇದ್ದೀನಿ. ಏನಾದ್ರು ಹೆಚ್ಚು ಕಡಿಮೆ ಆದರೆ ನಿಲ್ಲಿಸಿ ಅಂತ ಹೇಳಂಗೆ ಇಲ್ಲ, ನಾವು ಸುಮ್ಮನೆ ಹೋಗ್ತಾ ಇರ್ತದಷ್ಟೇ. ಅವ್ರು ಆ ಥರನೇ ಹೇಳಿದ್ದದು ನಮಗೆ, ಇಲ್ಲಿ ಮಧ್ಯಕ್ಕೆ ಬ್ರೇಕ್ ಮಾಡಿ ಕಟ್ ಮಾಡಿ ಅವೆಲ್ಲ ಹೇಳ, ಸುಮ್ಮನೆ ಹೇಳ್ತಾ ಹೋಗ್ತೀನಿ ಅಂತ.
ಓ.
ನಾನು ಅವಾಗ ಒಂದು ಸಣ್ಣ ರಿಕ್ವೆಸ್ಟ್ ಇಟ್ಟೆ, ಸರ್ ಎರಡು ಸಲ ಮಾಡ್ಬೋದಾ ಅಂತ. ಮಾಡ್ಬೋದು, ಆದರೆ ಒಂದು ಸಲ ಮಾಡ್ದಂಗೆ ಇನ್ನೊಂದು ಸಲ ಬರುತ್ತೆ ಅಂತಿಲ್ಲ ಅಂದ್ಬಿಟ್ರು. ಅಲ್ಲಿಗೆ ಅದು ಬಿದ್ದೋಯ್ತು. Same thing. ಯಾಕೆಂದರೆ ಅವರು ಜಾನಪದ ಇವರು, ಅವ್ರದ್ದೇ ಆದಂಥ ಒಂದು ಸ್ಟೈಲು, ಅವರು ಫೋರ್ಸು ಇದ್ದಕ್ಕಿದ್ದಾಗೆ ಜಾಸ್ತಿ ಮಾಡ್ತಾರೆ, ಇದಕ್ಕಿದ್ದಾಗೆ ಸ್ಲೋ ಮಾಡ್ಕೊತಾರೆ, ಹೆಂಗ್ ಬೇಕಾದ್ರೆ ಮಾಡ್ಕೊಂಡು ಹೋಗ್ತಿರ್ತಾರೆ,
ಹೌದು ಹೌದು
ಫ್ರೀ ಸ್ಟೈಲ್.
ಫ್ರೀ ಸ್ಟೈಲಲ್ಲಿ ಇರ್ತಾರೆ ಅವರು.
ಹೌದು.
ಬಟ್ ಇಲ್ಲಿ ಹೊಂದ್ಕೋಬೇಕಲ್ಲ ನಮ್ಮ ರೆಕಾರ್ಡಿಂಗಿಗೆ, ಅದ್ರಲ್ಲೂ ವೆರೈಟಿ ಇತ್ತು.
ಹೌದು ಹೌದು
ಅವಳು ಬರ್ತಿದ್ದಂಗೆ ರಿದಮೇ ಚೇಂಜ್ ಅಲ್ವಾ, ಶುಭಕಾಲವ ಏನು
ಹೌದು
ಶುಭವಾಗುತ್ತೈತಮ್ಮೋ ಚಕ್ರ.
ಅದು ಬೇರೆ ತಾನೇ ರಿದಮು.
ಹೌದು ಹೌದು,
ಹೌದು.
ಮೊದಲು ಬರೋದು ಒಂದು, ಆಮೇಲೆ ಶುಭವಾಗುತ್ತೆ ನೋಡಿದ ತಕ್ಷಣ ಚೇಂಜ್ ಆಗುತ್ತೆ.
ಬೇರೆ, ಆಮೇಲೆ ಚೇಂಜ್ ಆಗುತ್ತೆ. ಅವಳು ನೋಡಿದ ತಕ್ಷಣನೇ ರಿದಮ್ ಚೇಂಜ್ ಆಗುತ್ತೆ.
ಸೊ ಅವೆಲ್ಲ ಇದೆ ಆಗಬೇಕಾಯ್ತು. ಒಟ್ಟಿನಲ್ಲಿ ಕೋಲು ಮಂಡೆ ಆಗಲಿ, ಜನ್ಮದ ಜೋಡಿ ಆದರೂ ಏಕೆ ಅಂತಾರೆ, ಅದೊಂದು ಸ್ಯಾಡ್ ಸಾಂಗ್ ಇತ್ತು ಅದು. ಆರತಿ ಅಣ್ಣಮ್ಮಂಗೆ ಒಂದು ಊರ ದೇವ್ರ ಹುಚ್ಚಿ ಸಾಂಗ್.
ಊರದೇ
ಅಷ್ಟು ಸಾಂಗನ್ನು ಒಂದಕ್ಕಿಂತ ಒಂದು
ಎಲ್ಲ ಚೆನ್ನಾಗಿರೋ ಸಾಂಗ್ಸ್ ಸರ್. ಏನು ನಾವು ಆಕಾಶ ಆಡಿಯೋ ರೆಕಾರ್ಡಿಂಗ್, ಬೇರೆ ಸಿನಿಮಾ ರೆಕಾರ್ಡಿಂಗ್ ಹೋದಾಗ ಒಂದು ವರ್ಷ ಒಂದೂವರೆ ವರ್ಷ ಯಾವುದು ಜನ್ಮ ಜೋಡಿ, ಯಾವ ಸಾಂಗು ಜನ್ಮ ಜೋಡಿ, ಎಲ್ಲ ಲೋಡ್ಗಳು ಕ್ಯಾಸೆಟ್ ಅಲ್ಲೇ ಹೋಗ್ತಾ ಇದ್ದಿದ್ದು, ಲೋಡ್ಗಟ್ಟಲೆ ಹೋಗೋದು.
ಇಡೀ ಆಕಾಶ್ ಸಂಸ್ಥೆನ ಅದು ಮತ್ತೆ ಮರುಹುಟ್ಟು ಕೊಟ್ಬಿಡ್ತು ಅದು.
ಹೌದು ಹೌದು, ಯಾವ ಫಿಲ್ಮ್ ಹೋಗಿ ಆಕಾಶ ಇದು ಜನ್ಮ ಜೋಡಿ ಕ್ಯಾಸೆಟ್ ಹೋಗ್ತಾ ಇದೆ, ಜನ್ಮ ಜೋಡಿ ಕ್ಯಾಸೆಟ್ ಹೋಗ್ತಾ ಇದೆ. ಒಂದು ವರ್ಷ ಒಂದೂವರೆ ವರ್ಷ ನಾವು ರೆಕಾರ್ಡಿಂಗ್ ಬೇರೆ ಬೇರೆ ಫಿಲಿಮ್ ಬರ್ತಿದ್ವಿ ಸರ್, ಇದೇ ಲೋಡ್ ಹೋಗೋದು.
ಒಟ್ಟಿನಲ್ಲಿ ಒಂದು ಅದ್ಭುತವಾದಂಥ ಒಂದು ಇದನ್ನು ಅದು ಹಿಸ್ಟ್ರಿ, ಇತಿಹಾಸ ನಿರ್ಮಾಣ ಮಾಡ್ತು.
ಹೌದು,
ಅವತ್ತಿನ ಆ ಇತಿಹಾಸದಲ್ಲಿ ನಾವಿದ್ವಿ.
ಇದ್ವಿ.
ಪುಣ್ಯ ನಾವು
ನಾವು ಮಾಡಿದ್ವಿ ಅಂತ ಹೇಳ್ತಾ ಇಲ್ಲ, ನಾವಿದ್ವಿ.
ಇದ್ವಿ ಸರ್, ಇದ್ವಿ.
ನಾವಿದ್ವಿ. ಹೌದು.
ನಾವಿದ್ದಿದ್ದರಿಂದ ನಮಗೆ ಅದರ ಕೆಲವು ಪ್ಲಸ್ ಪಾಯಿಂಟ್ ಸಿಕ್ತು ನಮಗೆ.
ಹೌದು. ಹ್ಮ್.
ಆ ಯಶಸ್ಸಿನ ಕ್ಷಣಗಳು ನಮಗೂ ಕೂಡ ದಕ್ಕದು.
ಹೌದು. ಹಾಂ.
ಸೊ ಅದಕ್ಕಾಗಿ ನಾವು ಕೇವಲ ಕನ್ನಡ ಅಭಿಮಾನಿಗಳಿಗೆ, ಪ್ರೇಕ್ಷಕರಿಗೆ ಹೇಳಬೇಕಾ, ಅಥವಾ ಎಲ್ಲ ತಂತ್ರಜ್ಞರು ಒಟ್ಟಾಗಿ ಸೇರಿ ಒಮ್ಮನಸ್ಸಿನಿಂದ ಮಾಡಿದ್ರಲ್ಲ ಅವ್ರಿಗೆ ಹೇಳಬೇಕಾ, ಅಥವಾ ದೇವರು ಇದನ್ನೆಲ್ಲ ಮಾಡಿಸಿಕೊಟ್ನಲ್ಲ ಅವನಿಗೆ ಹೇಳಬೇಕಾ, ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತಿಗೂ ಕೂಡ ಜನುಮದ ಜೋಡಿ ಕಾಲಾತೀತವಾಗಿ ನಿಂತ ಒಂದು ಸಾಂಸ್ಕೃತಿಕ
ನಿಂತಿದೆ ಚಿತ್ರ.
ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಹೌದು.
ಸೊ ಅಂತ ಇದಕ್ಕೆ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಶೇಖರ್, ತುಂಬ ತುಂಬ ಧನ್ಯವಾದಗಳು.
ಹೌದು ಸರ್, ಹೌದು ಸರ್.
ಮನೋಹರ್ ಸರ್, ನಾವು ಇನ್ನು ಯಾರ ಹೆಸರನ್ನ ಬಿಟ್ಟಿದ್ದೀವಿ, ಈಗ ಧರ್ಮಂದು ಹೇಳಿದ್ವಿ ಅಲ್ವಾ?
ಧರ್ಮ. ಹೌದು. ಹೌದು.
ಹಾಗೇನೆ ಸ್ಯಾಕ್ಸ್ ರಾಜ ಇದ್ದರಲ್ವಾ?
ಸ್ಯಾಕ್ಸ್ ರಾಜ ಇರಲಿಲ್ಲ,
ಸ್ಯಾಕ್ಸ್ ರಾಜ ಇರಲಿಲ್ಲ,
ಅವರು ರೀ ರೆಕಾರ್ಡಿಂಗ್ ಕಂಡಕ್ಟಿಂಗ್.
ಇವರು ರೀ ರೆಕಾರ್ಡಿಂಗ್ ಇದ್ರು.
ರೀ ರೆಕಾರ್ಡಿಂಗ್ ಬಂದಿದ್ರಾ?
ಹಾಂ
ಸಾಂಗ್ ರೆಕಾರ್ಡಿಂಗಿಗೆ ಇವ್ರು ಬೇಸ್ ಗಿಟಾರ್ ರಾಜನ್ ಅಂತಿದ್ರು.
ಹಾಂ
ಉಪೇಂದ್ರ ಕುಮಾರ್ ಅವರ ಹೆಂಡತಿಯ ಅಕ್ಕನ ಮಗ,
ಹಾಂ, ಅಕ್ಕನ.
ಹಾಂ,
ಆ ಥರ ಸಂಬಂಧ. ಅವ್ರು ನನಗೆ ಅವ್ರು ಇವ್ರ ಥರನೇ ಅವರು ಪರ್ಮನೆಂಟ್ ಬೇಸ್ ಗಿಟಾರ್ ಅವರಿದ್ದರು. ಅವರಿದ್ದಾರೆ ಈಗ.
ರೀ ರೆಕಾರ್ಡಿಂಗಲ್ಲಿ
ರೀ ರೆಕಾರ್ಡಿಂಗಲ್ಲಿ ಇದೇ ಟೀಮ್ ಎಲ್ಲ ಇತ್ತು. ಕಂಡಕ್ಟಿಂಗ್ ಮಾತ್ರ ಸ್ಯಾಕ್ಸ್ ರಾಜ ಆಗಿ.
ಅದೇ ನನಗೆ ಅವ್ನು ಇದ್ದ ಜ್ಞಾಪಕ ನನಗೆ.
ಹೌದು.
ಯಾರೋ ಒಬ್ಬರು ಸಿನಿಮಾ ಮಾಡೋದು, ಒಂದು ನಾಲ್ಕು ಜನ ಸೇರಿ ಅಷ್ಟೇ ಮಾಡಿದ್ರು ಅಂತಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟ್ಗಳೇನೇನಿದೆ,
ಇಲ್ಲ,
ಹ್ಮ್.
ಪ್ರತಿಯೊಂದು ಡಿಪಾರ್ಟ್ಮೆಂಟು ಅದಕ್ಕೆ ಏನೇನು ಕಾಂಟ್ರಿಬ್ಯೂಟ್ ಮಾಡಬೇಕೋ ಮಾಡ್ತಾ ಬರಬೇಕು ಆಯಾ ಕಾಲಘಟ್ಟಕ್ಕೆ.
ಹೌದು,
ಅದು ಮಾಡಿದ್ರಿಂದ ಹಾಗಾಗಿತ್ತು ಅಲ್ವಾ?
ಹ್ಮ್.
ಒಂದು ಹಬ್ಬದ ಥರ ಆಯಿತು ಸರ್ ಫುಲ್ ಪಿಕ್ಚರ್ ಆ್ಯಕ್ಚುಲಿ.
ಜಾತ್ರೆ
ಹೌದು, ಕಂಪೋಸಿಂಗಿಂದ ಹಿಡಿದು ಫಿಲಿಮ್ ರಿಲೀಸ್ ಆಗೋವರೆಗೂ ಜಾತ್ರೆನೇ.
ರಿಲೀಸ್ ಆದ್ಮೇಲಂತೂ ದೊಡ್ಡ ಜಾತ್ರೆ.
ಹೌದು ಹೌದು.
ಹಾಂ. ಕೋರಸ್ಗೆ ರವಿಶಂಕರ್ ಗೌಡ, ಜ್ಞಾನಮೂರ್ತಿ. ಆ ರವಿಶಂಕರ್ ಗೌಡನ ವಾಯ್ಸ್ ಇದರಲ್ಲಿದೆ, ಸೀರೆ ಸೀರೆ ಸೀರೆಯಲ್ಲಿ.
ಏ ಕೋತಿ ಕೋತಿ ಥರ ಆಡ್ತೀಯ ನೀನು, ಅದೆಲ್ಲ ಒಂದೇ ಅದು.
ಹೌದು. ಹೌದು. ರವಿಶಂಕರ್ ಗೌಡ, ಜ್ಞಾನಮೂರ್ತಿ, ಇನ್ನೊಂದಿಬ್ರು ಜನ ಇದ್ರು. ಮತ್ತೆ ಮಂಜು.
ಮಂಜು ಅಂತ
ಹೌದು. ಹೆಣ್ಮಕ್ಳು ಯಾರು ಇದ್ರು? ಸುಜಾತ, ಕಮಲಾಕ್ಷಿ, ಮಂಗಳ, ಮತ್ತೆ ಸುಮನ ಇದ್ರ?
ಮಂಗಳಮ್ಮ. ಇಲ್ಲ, ಇವರು ಸರ್
ವೀಣಾ ಬಾಲಾಜಿ ಇಲ್ಲ, ಸುಮಾ ಶಾಸ್ತ್ರಿ.
ಸುಮಾ ಸುಮಾ ಸುಮಾ
ಸುಮಾ ಶಾಸ್ತ್ರಿ ಇದು.
ಹಾಂ.
ಸೊ ಎಲ್ಲರನ್ನೂ ಈಗ ನೆನಪಿಸ್ಕೊಳ್ಳೋದು ಒಂದು ಅಂತ ಆದರೆ ಭಾಳಷ್ಟು ಜನಕ್ಕೆ ಇವ್ರು ಯಾರೂ ಗೊತ್ತೇ ಇರಲ್ಲ.
ಹೌದು.
ಯಾಕಂದ್ರೆ ಹಿನ್ನೆಲೆಯಲ್ಲಿ ಕೆಲಸ ಮಾಡಿದವರು, ಇವ್ರು ಯಾರು ಪರದೆ ಮೇಲೆ ಬಂದೇ ಇರಲ್ಲ.
ಹೌದು, ಹಿನ್ನೆಲೆಯಲ್ಲಿ ಕೆಲಸ
ಹೌದು ಸರ್, ಯಾರು ಬಂದರು.
ಬಂದಿರಲ್ಲ.
ಪರದೆ ಮೇಲೆ ಬಂದಿರೋರು ಕಾಣಿಸ್ತಾ ಇರ್ತಾನೆ, ಇಲ್ಲಿ ಯಾರು ಕಾಣಿಸೋದೇ ಇಲ್ವಲ್ಲ.
ಹೌದು.
ಹೌದು,
ಹಾಗಾಗಿ ಅವರನ್ನೆಲ್ಲ ನೆನೆಸ್ಕೊಳ್ಳೋದು ಭಾಳ ಮುಖ್ಯ ಅಂತ.
ಈ ಥರ ಎಷ್ಟೋ ಕತೆಗಳು ತೋರಿಸೋರೇ ಇಲ್ಲ ಸರ್ ಈಗ ನಿಜವಾಗ್ಲೂ.
ಅದು ನಿಜ.
ಹ್ಮ್.
ಅದಕ್ಕೆ ಬೆಳಗ್ಗೆಯಿಂದ ನಾವು ಆ ಕೆಲಸ ಮಾಡ್ತಾಯಿದ್ದೀವಿ.
ಹ್ಮ್.
ಒಟ್ಟಿನಲ್ಲಿ ಇದು ಉದ್ದೇಶನೇ ನಾಗಾಭರಣ ಆವರಣದ ಮೂಲ ಉದ್ದೇಶ ನನ್ನ ಸಿನಿಮಾಗಳು. ಯಾಕೆಂದರೆ ಬೇರೆಯವ್ರ ಸಿನಿಮಾ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ, ಏನೋ ಇವನಿಗೇನು ಗೊತ್ತಿತ್ತು ಅಂತೆಲ್ಲ ಆಗುತ್ತೆ. ನನ್ನ ಸಿನಿಮಾ ಬಗ್ಗೆ, ನನ್ನ ಸಿನಿಮಾದಲ್ಲಿ ಕೆಲಸ ಮಾಡಿದ ನಮ್ಮವರ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ಹೇಗೆ ಹೆಜ್ಜೆ ಹಾಕಿದೆ, ಆ ಹೆಜ್ಜೆ ಜೊತೆಯಲ್ಲಿ ಯಾರ್ಯಾರು ನನ್ನ ಜೊತೆ ಕ್ರಮಿಸಿದ್ರು. ಸೊ ಅದು ತಪ್ಪಾಗಿರ್ಬೋದು, ಸರಿಯಾಗಿರ್ಬೋದು, ಒಟ್ಟಿನಲ್ಲಿ ಪಯಣ ಆಗೋಗಿದೆ, ಪ್ರಯಾಣ ಮುಗಿದೋಗಿದೆ.
ಹೌದು,
ಈಗ ಒಂದು ಡೆಸ್ಟಿನೇಷನ್ ಹತ್ರ ಬಂದಿದ್ದೀವಿ ನಾವೀಗ. ಸೊ 29 ವರ್ಷ ಹಿಂದಕ್ಕೆ ಹೋಗಿ ಮುಂದೆ ಬಂದು ಈಗ ಅದನ್ನು ಮತ್ತೆ ಪ್ರೇಕ್ಷಕನಿಗೆ ಹೇಳೋದಿದೆಯಲ್ಲ, ಅವರು ಅದನ್ನು ಸ್ವೀಕರಿಸಬೇಕು ಅನ್ನೋದಷ್ಟೇ ಇದೆ.
ಅದು ಹಿಂದಿನ ಕತೆಗಳು ಇವೆಲ್ಲ.
ಹೌದು,
ಹ್ಮ್.
ಭಾಳ ಜನಕ್ಕೆ ಗೊತ್ತಿರಲ್ವಲ್ಲ, ಅದನ್ನು ಗೊತ್ತು ಮಾಡೋಣ ಅಂತ ಈ ರೀತಿ ಒಂದು ಆವರಣ ಅಂತ ಇದು ಮಾಡ್ತಾ ಇದ್ದೀನಿ.
ಹೌದು.
ಸೊ ನೀವೆಲ್ಲರೂ ಸೇರಿ ಪ್ರೇಕ್ಷಕನ ಪ್ರತಿಕ್ರಿಯೆ ಕಾಯೋಣ, ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ನಮಸ್ಕಾರ.
ನಮಸ್ಕಾರ.